ಇಂದಿನ ವಿಶೇಷ ಚಂಪಾ ಷಷ್ಠಿ 18/12/23 ಸೋಮವಾರ. 18 ಡಿಸೆಂಬರ್ 23 ಸೋಮವಾರ. ಶ್ರೀ ಶೋಭಕೃತನಾಮ ಸಂವತ್ಸರ ದಕ್ಷಿಣಾಯಣ ಹೇಮಂತ ಋತು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ. ಸೂರ್ಯೋದಯ 6:43 AM, ಸೂರ್ಯಾಸ್ತ 5:41 PM. ತಿಥಿ ಷಷ್ಠಿ 3:15 PM ವರೆಗೆ. ನಕ್ಷತ್ರ ಶತಭಿಷ ನಕ್ಷತ್ರ 1:14 AM ವರೆಗೆ. ಯೋಗ ವಜ್ರ 9:27 PM ವರೆಗೆ. ಕರಣ ತೈತಲೆ 3:15 PM ವರೆಗೆ. ಗರಜೆ 2:09 AM ವರೆಗೆ. ವರ್ಜಯಂ 7:24 AMದಿಂದ 8:55 AM ವರೆಗೆ. ದುರ್ಮುಹೂರ್ತ 12:34 PMದಿಂದ 1:18 PM ವರೆಗೆ, 2:45 PMದಿಂದ 3:29 PM ವರೆಗೆ. ರಾಹುಕಾಲ 8:05 AMದಿಂದ 9:28 AM ವರೆಗೆ. ಯಮಗಂಡ ಕಾಲ 10:50 AMದಿಂದ 12:12 PM ವರೆಗೆ. ಗುಳಿಕ ಕಾಲ 1:34 PMದಿಂದ 2:57 PM ವರೆಗೆ. ಬ್ರಹ್ಮ ಮುಹೂರ್ತ 5:07 AMದಿಂದ 5:55 AM ವರೆಗೆ. ಅಮೃತ ಕಾಲ 6:37 PMದಿಂದ 8:07 PM ವರೆಗೆ. ಅಭಿಜಿತ್ ಮುಹೂರ್ತ 11:50 AMದಿಂದ 12:34 PM ವರೆಗೆ. ತಮಗೆಲ್ಲ ಚಂಪಾ ಷಷ್ಠಿಯ ಶುಭಾಶಯಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಕೊಡಿ. ನಮಸ್ಕಾರ.
ಯಾರಿಗೂ ಕಮ್ಮಿ ಇಲ್ಲ. ಯಾವ ಕ್ಯಾರೆಕ್ಟರ್ ಕೊಟ್ಟರು ಎಲ್ಲರೂ ಚೆನ್ನಾಗಿ ಆ್ಯಕ್ಟ್.